ಮಹಾಶಿವರಾತ್ರಿಯ ಪ್ರಯುಕ್ತ ತೊಕ್ಕೋಟಿನ ಮುದ್ದುಕೃಷ್ಣ ಸಾಂಸ್ಕೃತಿಕ ಟ್ರಸ್ಟ್ ವತಿಯಿಂದ ತೊಕ್ಕೋಟು ವಿದ್ಯಾಗಣಪತಿ ಕಟ್ಟೆಯಿಂದ ಶ್ರೀ ಕ್ಷೇತ್ರ ಸೋಮೇಶ್ವರದವರೆಗೆ 8ನೇ ವರ್ಷದ ನಮ್ಮ ನಡಿಗೆ ಶಿವಕ್ಷೇತ್ರದ ಕಡೆಗೆ ಪಾದಯಾತ್ರೆ ನಡೆಯಿತು. ಕಾರ್ಯಕ್ರಮಕ್ಕಿಂತ ಮುಂಚಿತವಾಗಿ ಪ್ರವೀಣ್ ಬಸ್ತಿ ಅತಿಥಿಗಳನ್ನು ಸ್ವಾಗತಿಸಿದರು.
ಶಿವಗಿರಿ ಮಾಡೂರು ಮರಿಯನ ಪಾಲ್ಕೊಂಡರ ಇದರ ಸ್ವಾಮೀಜಿಗಳಾಗಿರುವಂತಹ ಶ್ರೀ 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 ಶಿವಯೋಗಿ ದುರ್ಗಾನಂದ ಸ್ವಾಮೀಜಿಗಳನ್ನು ಪ್ರೀತಿಪೂರ್ವಕವಾಗಿ ನಾನು ಈ ಒಂದು ವೇದಿಕೆಗೆ, ಇವತ್ತಿನ ದೀಪ ಪ್ರಚರಣೆ ವೇದಿಕೆಗೆ ಪ್ರೀತಿಪೂರ್ವಕವಾಗಿ ಆಮಂತ್ರಿಸ್ತಾ ಇದ್ದೇನೆ. ಅದೇ ರೀತಿ ಇವತ್ತಿನ ನಮ್ಮೊಂದಿಗೆ ಇದ್ದಾರೆ ಶ್ರೀ ಸಾಯಿಬಾಬಾ ಮಂದಿರ ಪಿಲಾರು ಇದರ ಪ್ರಧಾನ ಅರ್ಚಕರು ಶ್ರೀ ದಿನೇಶ್ ಶರ್ಮಾ ನಮ್ಮೊಂದಿಗಿದ್ದಾರೆ. ತಾವು ವೇದಿಕೆಗೆ ಬರಬೇಕಾಗಿ ತಮ್ಮಲ್ಲಿ ಪ್ರೀತಿಪೂರ್ವಕವಾಗಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ದೀಪ ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಮಾಡೂರು ಮರಿಯಣ್ಣ ಪಾಲು ಶಿವದುರ್ಗಾಂಬ ಮಠದ ಶ್ರೀ ಶ್ರೀ ಶಿವಯೋಗಿ ದುರ್ಗಾನಂದ ಸ್ವಾಮೀಜಿಯವರು ಈ ಸಂದರ್ಭ ಮಾತನಾಡಿದರು.
ಐದ ಪ್ರಮುಖವಾದ ಆರಾಧನೆ ಮೂಲಕ ತುಯರಾಪುನು ಅಂಚನೆ ಭಗವಂತನ ಸತ್ಸಂಗದ ಮೂಲಕ, ಧ್ಯಾನದ ಮೂಲಕ, ಅಂಚನೆ ಭಜನೆ ಮೂಲಕ. ಇನ್ನಿತ ಹೊರತು ನಮ್ಮ ಭಜನೆ ಭಜನಾ ಒಂದಿತ್ತನೆ ಅರ ಚಿರಂಬಿ ಭಗವತಿ ಮಹಿಳಾ ಸಂಘದಾಗಲಿನ ಭಜನೆ ಎಂಗಳು ಏತೋ ಕಡಿಡು ತೋಂದುಲ್ಲೆ ಆ ಅಪ್ಪೆ ವಿಜಯಕ ಬಾರಿ ಪ್ರೀತಿಯಲ್ಲಿ ಭಜನೆ ನಿಮಿತ್ತ ಸರಸ್ವತಿನ ಒಲಿಸೊಂದು ನಿರ್ಮಾಣಲೆ ದಯಬಂಡ ಭಜನೆ ಏರೆಗ್ಲ ಪನೀರ ಸಾಧ್ಯತೆ ಇಜ್ಜಿ. ಏತೋ ಕಷ್ಟಲುಂಡು ಭಜನೆ ನಿಮಿತ್ತ. ಅವು ಭಕ್ತಿತ್ತಿನ ಮಾತ್ರ ಭಜನೆ ಬನ್ನಿರ ಸಾಧ್ಯತೆ. ಆ ಒಂದು ಭಕ್ತಿ ಆರ ಮುಖಾಂತರ ಉಂಡು. ಆರ ಮುಖಾಂತರ ಸಮಾಜಕ್ಕೊಂದು ಎಡ್ಡೆ ಜೋಕ್ಲಿಗೆ ಅವಳು ಹಿರಿಯಕ್ಲಿಗೆ ಒಂದು ಪ್ರೇರಣೆ ಆದ ಸಾಧ್ಯತೆ ಉಂಟು. ಭಗವಂತನ ತುಯರ ಸಾಧ್ಯ ಭಕ್ತಿ ಭಜನೆಯ ಮೂಲಕ ಪನ್ಪೇರು. ಅಂಚನೆ ಆರ ಒಂಜಿ ಭಜನೆ ಮುಂದೆ ಸಂದುಲ್ಲೆ ಎಂಕುಲ ಯಾನ್ ಓ ಸ್ಟೇಜ್ ಕಾರ್ಯಕ್ರಮ ಆರ ಭಜನೆ ಮುಖ್ಯವಾದ ಉಪ್ಪೇರು ಅಲ್ಲ. ಅವು ದಯಪಂಡ ಏರೆಗ್ಲ ಒದಗುಜಿ ಭಜನೆ ಮನ್ಪುನಂಚಿನ ಭಾಗ್ಯ ಅವು ಕೆಲವರಿಗೆ ಮಾತ್ರ. ದಯಪಂಡ ನಮ್ಮ ಇಲ್ಲ ತೂಲೆ ಇದ್ದೆ ನಮಕ್ ಟಿವಿದ ಕೈತಲೆ ತೋ ಹೊರತು ಕುಲ್ಲಿರ ಭಕ್ತಿ ಉಪ್ಪುನಲ್ಲ ಭಜನೆ ಮುಖಾಂತರ ಏರ್ಲ ಭಕ್ತಿ ಪೂಜೆ. ಆ ಭಕ್ತಿಯ ಮಾರ್ಗ ಅದು ತೋಪ ಒಂದುಲೆ ನಮಕ್ ಏರ್ಲ ಅಂಚಿನ ಕಾರ್ಯ ಮನ್ಪುಜೆ ಬಾರಿ ಖುಷಿ ಆದ್ ಖುಷಿ ಆಂಡ್ ಎಂಗುಳು ಏಪ ಕಾರ್ಯಕ ಪೋಣಲ್ಲ ಭಜನೆ ನಡತೊಂದು ಅವು ದೇವರ ಸಂಕೀರ್ತನೆ ಬರೋಣ ಆರ ಸರಸ್ವತಿ ಒಲಿಯೋಡಾರಿಗೆ ಇದು ನೇರಗ್ಲ ಭಕ್ತಿ ಪೂಜೆ ಆಯ್ತು ಮಿತ್ತೆ ಎಂಕ್ಲಿಗೆ ಅವಳು ಆರಾಧನೆ ಮನ್ಪೊಂಡಾಯ್ತು ಭಕ್ತಿ ಬೋರ್ಡು ಭಗವಂತನ ಅನುಗ್ರಹ ಬೋರ್ಡು. ಇನಿ ಮಾಂತ ಮೂಲು ಸೇರಿದ ನಮ್ಮ ಈ ಕಾರ್ಯ ಮನ್ಪೊಡು ನಮಕ್ ಭಗವಂತನ ಅನುಗ್ರಹ, ಶಿವನ ಅನುಗ್ರಹ, ಸೋಮನಾಥನ ಅನುಗ್ರಹ ಪರಿಪೂರ್ಣ ಉಂಟು ಪನ್ನೀರ ಪನ್ನೊಂದುಲ್ಲೆ.
ಕದ್ರಿ ದೇವಸ್ಥಾನದ ಅರ್ಚಕರಾದ ಕೃಷ್ಣ ಭಟ್ ಮತ್ತು ಪಿಲಾರು ಸಾಯಿ ಮಂದಿರದ ಧರ್ಮದರ್ಶಿ ದಿನೇಶ್ ಶರ್ಮಾ ಶಿವರಾತ್ರಿಯ ಬಗ್ಗೆ ಮಾಹಿತಿ ನೀಡಿದರು.
ಮುಖ್ಯವಾದ ಈ ಒಂಜಿ ಮುದ್ದು ಕೃಷ್ಣ ಅಂಚನೆ ಸಾಂಸ್ಕೃತಿಕ ಟ್ರಸ್ಟ್ ತೊಕೊಟ್ಟು ಈ ಒಂಜಿ ನೆಲೆಟ್ ಮೂಲ ವಿಶೇಷವಾನಂಜಿತ್ತನ ಭಗವಂತನ ಒಂಜಿ ಆರಾಧನೆ ಅವನುಂಡು. ಅವೇ ರೀತಿಯ ಮುಖ್ಯವಾದ ಅನೇಕ ರೀತಿಯ ಸಾಂಸ್ಕೃತಿಕ, ಆಧ್ಯಾತ್ಮಿಕವಾದ ಅಂಜನೆ ಧಾರ್ಮಿಕವಾನಂಜೆತ್ತನ ವಿಚಾರತೆಲು ಮೂಲು ಈ ಸಾನ್ನಿಧ್ಯೋಡು ಅತನ ಈ ಸ್ಥಳ ಭಾಗದ ನಡತೊಂದುಂಡು. ಅವಗಂಡ ಮುಖ್ಯವಾದ ಬೇತೆ ಬೇತೆ ನಮ್ಮ ವಿಚಾರ ತೆಲೆಗೆ ಅನೇಕ ರೀತಿಯ ಖರ್ಚಿಲೇನು ಮಾತ್ರ ನಮ್ಮ ಮಲ್ಪೆರೆ ಸಾಧ್ಯತೆ ಉಂಡು ಜೀವನಡು. ಆಣಲ ಭಗವಂತನ ಒಂಜಿ ಆರಾಧನೆಗೆ ಆಧ್ಯಾತ್ಮಿಕ ವಿಚಾರ ತೆಲೆಗೆ ನಮ್ಮ ಒವ್ವೇ ರೀತಿಯ ಖರ್ಚು ಮಲ್ತಂಡ ಐನ 10 ಪಾಲು ಉತ್ಪತ್ತಿದ ಸಾಧಿನ ದೇವೇರು ನಮಕ್ ತೊಜ್ಪಾತು ಕೊರ್ಪೇರು ಪನ್ಪುನಂಜೆತ್ತ ನಾವು.
ಅಂತ ಹೇಳಿದ್ರೆ ಪಾಪ ಅಂತ ಲೆಕ್ಕ, ಮಾಘ ಅಂತ ಹೇಳಿದ್ರೆ ಪಾಪ ಇಲ್ಲದೆ ಇರುವಂಥದ್ದು ಅಂತ ಲೆಕ್ಕ. ಆದ್ದರಿಂದ ಪಾಪವನ್ನು ದೂರ ಮಾಡುವಂತಹ ತಿಂಗಳು ಯಾವುದು ಅಂತ ಹೇಳಿದ್ರೆ ಮಾಘ ತಿಂಗಳು ಅಂತ, ಮಾಘ ಮಾಸ ಅಂತ ಶಾಸ್ತ್ರದಲ್ಲಿ ಹೇಳುತ್ತದೆ. ಯಾಕೆ ಅಂತ ಹೇಳಿದ್ರೆ ಈ ಮಾಘ ಮಾಸದಲ್ಲಿಯೇ ಮಹಾಶಿವರಾತ್ರಿ ಬರುವಂಥದ್ದು. ಭೃಗು ಮಹರ್ಷಿಯ ಶಾಪದ ಕಾರಣದಿಂದ ನಿನಗೆ ಇನ್ನು ಮೂರ್ತಿ ಪೂಜೆ ಇಲ್ಲ, ನಿನ್ನ ಲಿಂಗಕ್ಕೆ ಪೂಜೆ ಅಂತ ಹೇಳಿ ಶಿವನಿಗೆ ಒಂದು ಶಾಪ ಸಿಕ್ಕಿದಂತಹ ವಿಷಯದಿಂದಾಗಿ ಭೂಲೋಕದಲ್ಲಿ ಲಿಂಗ ಪೂಜೆಯನ್ನು ಕೈಗೊಳ್ಳಲಿಕ್ಕೆ ಆರಂಭವಾದಂತಹ ದಿನ ಅನ್ನುವಂಥದ್ದು ಶಿವಪುರಾಣದಲ್ಲಿ ಉಲ್ಲೇಖ ಇದೆ. ಇನ್ನೊಂದು ಕಥೆಯಲ್ಲಿ ದಕ್ಷ ಪ್ರಜಾಪತಿಯ ಯಜ್ಞಕುಂಡದಲ್ಲಿ ಹಾರಿದಂತಹ ದಾಕ್ಷಾಯಣಿ ಮತ್ತೊಂದು ಜನ್ಮದಲ್ಲಿ ಪರ್ವತರಾಜನ ಮಗಳಾಗಿ ಹುಟ್ಟುತ್ತಾಳೆ. ಪಾರ್ವತಿ ಅಂತ ಅವಳಿಗೆ ಪರ್ವತರಾಜನ ಮಗಳಾದ್ರಿಂದ ಪಾರ್ವತಿ ಅನ್ನುವಂಥ ಹೆಸರು ಬರ್ತದೆ. 16 ವರ್ಷದ ನಂತರ ಅವಳಿಗೆ ವಿದ್ಯೆಯ ಒಂದು ಫಲದಿಂದಾಗಿ ಅಥವಾ ಜ್ಞಾನಶಕ್ತಿಯ ಒಂದು ಫಲದಿಂದಾಗಿ ಹೋದ ಜನ್ಮದಲ್ಲಿ ನಾನು ದಕ್ಷ ಪ್ರಜಾಪತಿಯ ಮಗಳಾಗಿದ್ದೆ, ಶಿವನೇ ನನ್ನ ಪತಿಯಾಗಿದ್ದ, ಆದ್ದರಿಂದ ಈ ಜನ್ಮದಲ್ಲೂ ಕೂಡ ನನಗೆ ಶಿವನೇ ಪತಿಯಾಗಿ ಸಿಗಬೇಕು ಅಂತ ಹೇಳಿ ಅನ್ನ ಮತ್ತು ಎಲ್ಲ ಆಹಾರಗಳನ್ನು ತ್ಯಜಿಸಿ ಕಾಡಿಗೆ ಹೋಗಿ ತಪಸ್ಸನ್ನು ಮಾಡ್ತಾಳೆ. ಹಸಿವು ಅಸಾಧ್ಯವಾದ ಕಾರಣ, ತಟ್ಕೊಳ್ಳಿಕ್ಕೆ ಅಸಾಧ್ಯವಾದ ಕಾರಣ ಪರ್ಣವನ್ನು ಅಂದರೆ ತರೆಗೆಲೆಗಳನ್ನು, ಪತ್ರಗಳನ್ನು ತಿಂತ ತಪಸ್ಸು ಮಾಡ್ತಾಳೆ. ಕೊನೆಗೆ ಶಿವ ಪ್ರತ್ಯಕ್ಷನಾಗದೇ ಇರುವಂತಹ ಸಂದರ್ಭದಲ್ಲಿ ನಾನು ಆಹಾರ ತಕೊಳ್ಳುವುದೇ ಇದಕ್ಕೆ ಸ್ವಲ್ಪ ಅಡ್ಡಿ ಆಗ್ಬೋದು ಅಂತ ಹೇಳಿ ಆ ಪರ್ಣವನ್ನು ಅಂದರೆ ತರೆಗೆಲೆಗಳನ್ನು ಕೂಡ ತಿನ್ನುವುದನ್ನು ಬಿಡ್ತಾಳೆ. ಬೆಜಕರೆ ಅಂತ ಹೇಳ್ತೇವೆ ನಾವು. ನಮಗೆ ಆಶ್ಚರ್ಯ ಆಗ್ತದೆ ತರೆಗೆಲೆಗಳನ್ನು ತಿನ್ನಲಿಕ್ಕಾಗ್ತದ ಅಂತ. ಅನೇಕ ಪತ್ರಗಳನ್ನು ತಿನ್ಬಹುದು. ಹರಿವೆ, ಪದಿಪೆ ಅಂತ ಹೇಳ್ತೇವೆ, ತ್ವಜಂಕ್ ಅಂತ ಹೇಳ್ತೇವೆ, ಪುನರ್ಪುಳಿಯ ಆ ಒಂದು ಪತ್ರೆ, ಇದನ್ನೆಲ್ಲ ತಿನ್ಬಹುದು ನಾವು. ಅದು ತಿಂದರೆ ಆರೋಗ್ಯಕ್ಕೂ ಉತ್ತಮ. ಒಂದು ಉಜ್ವಲ ಉದಾಹರಣೆ ಪದಿಪೆ, ಹರಿವೆ ಅಂತ ಹೇಳ್ತೇವೆ. ಅದರ ಪತ್ರೆಯೇ ಆಹಾರ. ಅನೇಕ ಪತ್ರೆಗಳನ್ನು ನಾವು ತಿಂದು, ಮೆಂತೆ ಸೊಪ್ಪು ಎಲ್ಲ ಸೊಪ್ಪನ್ನು ತಿಂದು ಬದುಕಬಹುದು.
ಹಾಗೆ ಪರ್ಣವನ್ನು ತಿಂತಾ ಇದ್ದಂತಹ ಪಾರ್ವತಿ ಪರ್ಣವನ್ನು ತಿನ್ನುವುದನ್ನು ಬಿಡ್ತಾಳೆ. ಕೇವಲ ಗಾಳಿ ಸೇವನೆಯನ್ನು ಮಾತ್ರ ಮಾಡಿ ಶಿವನ ಆರಾಧನೆ ಮಾಡ್ತಾಳೆ. ಪರ್ಣವನ್ನು ಬಿಟ್ಟಿದ್ರಿಂದ ಅವಳಿಗೆ ಅಪರ್ಣ ಅನ್ನುವಂಥ ಹೆಸರು ಬಂದಿದೆ. ಅವಳು ದೀಪಾರಾಧನೆಯಿಂದ ಶಿವನನ್ನು ಆರಾಧನೆ ಮಾಡ್ತಾಳೆ.
ಉಳ್ಳಾಲ ಶ್ರೀ ಚೀರುಂಬ ಭಗವತಿ ಕ್ಷೇತ್ರದ ಆಡಳಿತ ಮುಕ್ತೇಸರರಾದ ಸುರೇಶ್ ಭಟ್ನಗರ ಈ ವೇಳೆ ಮಾತನಾಡಿದರು.
ದೇವಸ್ಥಾನದ ಭಜನಾ ಮಂದಿರನ ಬಾರಿ ಇರ್ನ ಭಾಷಣ ಅಧ್ಯಕ್ಷರು ಇಜ್ಜಾಂಡು ಬಾರಿ ಬುಗರಿಯರಿತ್ತೆ ನಿಜವಾದ್ಲ ಎಂಕ್ಲೆಗ್ ಬಾರಿ ಅಭಿನಂದನೆ. ದಾಯಪನ್ನಾಗ ಎಂಕಲು ನೆನತೀಜ ಎಂಕಲ್ನ ಭಜನಾ ಮಂಡಳಿ ಈ ನಮ್ನೆ ಪೂರ ಎಂಕ್ಲೆಗ್ ಕ್ಷೇತ್ರದ ಪುದರ್ ಬರ್ಪುನು ಬಂದದು. ನಿಜವಾದ್ಲ ಎಂಕ್ಲೆಗ್ ಇನಿ ಯಾನ್ ಸಭೆಟ್ ಯಾನ್ ಆರು ಪನ್ನಗನೇ ಎಂಕ್ ನಿಜವಾದ್ಲ ಅಪ್ಪೆ ಭಗವತಿನ ನಲ್ಲ ಅಕ್ಲೆಗ್ ಸೇವೆ ಮಲ್ಪುನಂಚಿನ ಭಾಗ್ಯ ಕೊರಡು ಅಂಚನೆ ಇನಿ ನಡಪುನಂಚಿನ ಕಾರ್ಯಕ್ರಮ ಎಂಕಲ್ನ ನೆತ್ತ ಎನ್ನ ಆತ್ಮೀಯರೇನ ಕ್ಲಿಕ್ ಚಂದ್ರಕಾಂತ್ ಬೊಕ್ಕ ಅಶೋಕ್ ಗುರಿಕಾರ್ ಬೊಕ್ಕ ಅರ್ನ ಅರ್ನ ಮೆಗ್ಗಿಬಲ ಏನಕ್ಕಲ್ ಮುಕ್ಕುಲು ದುಂಬುರು ದಿಂಚಲ ಮಲ್ತೊಂತೇರು. ಅಂಚ ಸುರುಕಾದಲ ಸುರುಕು ಮಲ್ಪನಾಗ ಎಂಕಲು ನೆಟ್ ಪೂರ ಭಾಗ್ಯ ಅದು ಬಾರಿ ವಿಜೃಂಭಣೆ ಆಗ್ತದೆ. ಯಾನ್ ನನ್ನ ಪನ್ಪುನ ಎಂಚಿನ ಬನ್ನಾಗ ಎಂಚಿನಾಂಡಲ ಇದಕ್ಕೆ ಕಾರ್ಯಕ್ರಮಕ್ಕೆ ಸುರುವೇ ಒಂಜಿ ಮೂಜಿ ತಿಂಗಳು ತಯಾರು ಮಲ್ತದೆ ನೇನೊಂದು ವಿಜೃಂಭಣೆ ಪೋಪುನಂಚಿನ ಬರ್ಪು ವರ್ಷ ಕಾಣಲ್ಲ ನಿಕ್ಕಲು ಪೂರ ಮಲ್ಪುಲೆ ಒಂಜಿ ದಾಯ ಪನ್ನಾಗ ಪೋಪುನ ಸಂಖ್ಯೆ ವರ್ಷ ವರ್ಷ ಜಾಸ್ತಿ ಆವಡತ್ತಂದೆ ಕಮ್ಮಿ ಆಂಡ ನಮ್ಮ ಒಂಜಿ ಧರ್ಮಗ್ ಅವು ಒಂಜಿ ನಮ್ಮ ಒಂಚೂರು ಪಿರಬತ್ತಿಲ ಕಾಪುಂಡು.
ನಾಗಕನ್ನಿಕಾ ರಕ್ತೇಶ್ವರಿ ದೇವಸ್ಥಾನದ ಅಧ್ಯಕ್ಷರಾದ ಸುಂದರಗಟ್ಟಿ, ಕಾಪಿಕಾಡು ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನದ ಆಡಳಿತ ಮುಕ್ತೇಸರ ಗಿರೀಶ್ ಕುಮಾರ್, ಅರ್ಚಕ ಕೃಷ್ಣ ಭಟ್, ಮುದ್ದುಕೃಷ್ಣ ಸಾಂಸ್ಕೃತಿಕ ಟ್ರಸ್ಟ್ ಅಧ್ಯಕ್ಷರಾದ ಚಂದ್ರಕಾಂತ್ ತೊಕ್ಕೋಟು, ಅಶೋಕ್ ಕ್ಲಿಕ್, ಸತೀಶ್ ದೀಪಂ, ವಿಜಯ್ ಮಂಗಳೂರು, ಭವಿತ್ ಬಂಗೇರ, ದರ್ಶನ್ ರಾವ್, ಶರತ್ ಬಂಗೇರ, ಉಮೇಶ್ ಅಬ್ಬಂಜರ, ಸುಜಿತ್ ಥೈಲ್ಯಾಂಡ್, ಅಭಿಷೇಕ್, ಸೀತಾರಾಮ್ ಕಲ್ಲಾಪು, ವಿಜಯ್ ಕುಮಾರ್ ಮಂಗಳೂರು, ದಯಾನಂದ್ ಬೋಳಾರ್, ಬ್ರಿಜೇಶ್ ಶೆಟ್ಟಿಗಾರ್, ದಿಶಾಂತ್ ಉಳ್ಳಾಲ ಮತ್ತಿತರರು ಉಪಸ್ಥಿತರಿದ್ದರು. ಪ್ರವೀಣ್ ಬಸ್ತಿ ಕಾರ್ಯಕ್ರಮ ನಿರೂಪಿಸಿದರು.